ಕಟ್ ಮಾಡಿ ಸರ್.
ಮುಂದೆ ಹೋಗ್ಬಿಡಮ್ಮ, ವೈಡು ಬಾಮ್ಮ, ವೈಡ್ ತಗೋ, ವೈಡ್ ತಗೋ.
SDMC ಅಧ್ಯಕ್ಷರಾದಂತಹ ಶ್ರೀ ಮಾಯಿಗೌಡರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ನಾನು ಕೇಳ್ತೇನೆ.
ಅಧ್ಯಕ್ಷ, ಆ ಬಾಟ್ಲುಗಳೆಲ್ಲ ಮಲಗಿಸಿ, ಎಲ್ಲ ಬಾಟ್ಲು ಮಲಗಿಸ್ಬಿಡಿ.
ಮತ್ತೆ ತುಮಕೂರು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂತಹ ರಾಮಚಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ನನ್ನ ವೇದಿಕೆ ಮೇಲೆ ಬರಮಾಡ್ತಾರೆ. ಗ್ರಾಮದ ಮುಖಂಡರಾದಂತಹ ರಾಜಪ್ಪನವರು, ಈ ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರು.
ಮಲ್ಲಿಕಾರ್ಜುನ್ ಸರ್, ಕೂತ್ಕೊಳ್ಳಿ, ಒಂದು ಫೋಟೋ ತೊಗೊಂಡ್ಬಿಡ್ತೀನಿ.
ಮತ್ತೆ ಈ ಒಂದು ಕಾರ್ಯಕ್ರಮನ ಚಾಲನೆ ಮಾಡ್ತಾ ಈ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕು ಅಂತ ಹೇಳಿ ಶ್ರೀಮತಿ ಧನಲಕ್ಷ್ಮಿ ವೈಟಿ ಅವ್ರಿಗೆ ನಾನು ನಮ್ಮ ಸಂಘದ
ಎಲ್ಲರಿಗೂ ನಮಸ್ಕಾರ. ಇಂದು
ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಕೆ.ಎಸ್. ಮಾಲಿನಿಗೌಡರು ಇದ್ದಾರೆ. ಅವರು ಕೂಡ ನಾನು ವೇದಿಕೆ ಮೇಲೆ ಬರಮಾಡ್ಕೊಳ್ತೇನೆ.
ಕಾರಣ 30 ವರ್ಷದಲ್ಲಿ ವ್ಯಾಸಂಗ ಮಾಡಿರುವ ನಾವುಗಳು ತಾವು ಓದಿದ ಶಾಲೆಗೆ ಏನಾದರೂ ಕೊಡುಗೆ ನೀಡಿದ ಕಾರಣಕ್ಕೆ ಹಾಗೂ ಗೌರವಾನ್ವಿತ ಶಿಕ್ಷಕರಿಗೆ ಕೃತಜ್ಞತೆಯ ಗೌರವ ಸಮರ್ಪಣೆ. ಈ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆಯಲೆಂದು ಮುಗ್ಧತೆಯ ಮಕ್ಕಳಿಂದ ದೇವರಲ್ಲಿ ಪ್ರಾರ್ಥನೆ.
Side, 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 please.
ಮಕ್ಕಳು ಬಂದು ಪ್ರಾರ್ಥನೆ ಮಾಡಬೇಕು.
ಪುಟ್ಟ, ನೀವು ಯಾರು ಕಾಣಲ್ಲ, ಮುಂದೆ ಬನ್ರೋ, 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 ಮುಂದೆ ಬಂದ್ರು. ಹಾಂ, ಆಡ್ರೋ ಈಗ. ಹಿಡ್ಕೋ, ಹಿಡ್ಕೋ. ಇಲ್ಲ, ಹತ್ರ ಇಟ್ಟು. ಮೇಲೆತ್ತು, ಮೇಲೆತ್ತು.